ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಪಾಕಿಸ್ತಾನದ ಮುಖವಾಡ ಮತ್ತೊಮ್ಮೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಳಚಿ ಬಿದ್ದಿದೆ. ಪೆಹಲ್ಗಾಮ್ ದಾಳಿಯ ಹಿಂದೆ ಪಾಕಿಸ್ತಾನವೇ ಇತ್ತು ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. ಈ ಹಿಂದೆ ಭಾರತ ಪೆಹಲ್ಗಾಮ್ ದಾಳಿ ಹಿಂದೆ ಪಾಕಿಸ್ತಾನ ಇದೆ ಅಂತ ಆರೋಪ ಮಾಡಿದಾಗ, ಇಲ್ಲ ಇಲ್ಲ, ನಾವು ಅಂತಹ ಬದ್ಮಾಶ್ಗಳಲ್ಲ, ಯಾಕಂದ್ರೆ ನಾವೇ ಖುದ್ದು ಭಯೋತ್ಪಾದಕ ಸಂತ್ರಸ್ತ ರಾಷ್ಟ್ರ, ಹೀಗಿರುವಾಗ ನಿಮ್ಮ ದೇಶಕ್ಕೆ ನಾವ್ಯಾಕೆ ಉಗ್ರರನ್ನ ನುಗ್ಗಿಸೋಣ ಅಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಾಕಿಸ್ತಾನ ಬಾಯಿ ಬಾಯಿ ಬಡಿದುಕೊಳ್ತಿತ್ತು. ಆದ್ರೀಗ ಭಾರತೀಯ ಭದ್ರತಾ ಪಡೆಗಳ ಗುಂಡಿಗೆ ಸತ್ತ ಪೆಹಲ್ಗಾಮ್ ದಾಳಿಯ ಉಗ್ರನೊಬ್ಬನ ಸಾಂಕೇತಿಕ ಅಂತ್ಯಕ್ರಿಯೆಯಲ್ಲಿ ಪಾಕ್ ಸೇನಾಧಿಕಾರಿಗಳು ಭಾಗಿಯಾಗಿದ್ದು ವಿಡಿಯೋಗಳು ವೈರಲ್ ಆಗಿವೆ. ಈ ಮೂಲಕ ಪೆಹಲ್ಗಾಮ್ ದಾಳಿಗೆ ಪಾಕಿಸ್ತಾನದ ಕುಮ್ಮಕ್ಕಿತ್ತು ಅನ್ನೋದು ಜಗಜ್ಜಾಹೀರಾಗಿದೆ. ಹಾಗಿದ್ರೆ ಯಾರು ಆ ಉಗ್ರ? ಆತನ ಮೃತದೇಹ ಇಲ್ಲದೆ ಸಾಂಕೇತಿಕ ಅಂತ್ಯಕ್ರಿಯೆ ನಡೆಸಿದ್ಯಾಕೆ? ಆ ಸಾಂಕೇತಿಕ ಅಂತ್ಯಕ್ರಿಯೆಯಲ್ಲಿ ಭಾಗಿಯಾದ ಪಾಕ್ ಸೇನಾಧಿಕಾರಿಗಳು ಮತ್ತು ಉಗ್ರನ ಕುಟುಂಬದವರ ಮಧ್ಯೆ ಜಗಳ ನಡೆದಿದ್ದೇಕೆ ಅಂತ ಇಂದಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಪೆಹಲ್ಗಾಮ್ ಉಗ್ರರ ದಾಳಿಯಲ್ಲಿ 26 ಅಮಾಯಕ ಪ್ರವಾಸಿಗರು ಸಾವನ್ನಪ್ಪಿ ಈ ತಿಂಗಳು 22 ಬಂದ್ರೆ 4 ತಿಂಗಳು ಕಳೆಯುತ್ತವೆ. ಕಣಿವೆ ನಾಡಲ್ಲಿ ನಡೆದ ಆ ಭೀಕರ ಹತ್ಯಾಕಾಂಡ ಇಡೀ ವಿಶ್ವವನ್ನೇ ಬೆಚ್ಚಿ ಬೀಳಿಸಿತ್ತು. ಆಗಷ್ಟೇ ಮದುವೆಯಾಗಿದ್ದ ಯುವತಿ ಪತಿಯ ಶವದ ಮುಂದೆ ಕುಳಿತ ಫೋಟೋ ಅಂತೂ ಕರಳು ಹಿಂಡುವಂತಿತ್ತು. ಇಡೀ ರಾಷ್ಟ್ರದ ಜನತೆಯ ರಕ್ತ ಕುದಿಯುತ್ತಿತ್ತು. ಪಾಕ್ ಉಗ್ರರ ದಮನ ಮಾಡಲು ಇಡೀ ದೇಶ ಒಕ್ಕೊರಲ ದನಿಯಲ್ಲಿ ಮಾತನಾಡತೊಡಗ್ತು. ಆಗ ಆಪರೇಷನ್ ಸಿಂಧೂರ ಏನೋ ನಡೆಸಿ ಪಾಕ್ನಲ್ಲಿದ್ದ ಉಗ್ರ ನೆಲೆಗಳನ್ನ ಧ್ವಂಸ ಮಾಡಲಾಯಿತು. ತಿರುಗಿ ಬಿದ್ದ ಪಾಕಿಗಳ ವಾಯುಸೇನಾ ನೆಲೆಗಳನ್ನ ಕೂಡ ಉಡಾಯಿಸಲಾಯಿತು. ಆದರೆ ಅಸಲಿ ವಿಷಯ ಏನಂದ್ರೆ ಪೆಹಲ್ಗಾಮ್ ದಾಳಿಕೋರರು ಸಿಕ್ಕಿಯೇ ಇರಲಿಲ್ಲ. ಆ ನರಮೇಧಕ್ಕೆ ಕಾರಣರಾದ ರಾಕ್ಷಸರು ಎಲ್ಲಿದ್ದಾರೆಂದು ಇಡೀ ದೇಶವೇ ಕೇಳ್ತಿತ್ತು. ಆ ಉಗ್ರರ ಅಂತ್ಯವಾಗದೆ ಆಪರೇಷನ್ ಸಿಂಧೂರ ಕೂಡ ಪೂರ್ಣಗೊಳ್ಳುತ್ತಲೂ ಇರಲಿಲ್ಲ. ಆ ದುಷ್ಕೃತ್ಯ ನಡೆಸಿದವರಿಗಾಗಿ ಆಪರೇಷನ್ಗಳು ಮುಂದುವರೆದೇ ಇದುವು. ಈ ಮಧ್ಯೆ ಸಂಸತ್ ಅಧಿವೇಶನ ಆರಂಭವಾಯಿತು. ಅಧಿವೇಶನದಲ್ಲಿ ಆಪರೇಷನ್ ಸಿಂಧೂರ ಬಗ್ಗೆ ಚರ್ಚೆ ಆಗಲೇಬೇಕು ಅಂತ ವಿಪಕ್ಷಗಳು ಪಟ್ಟು ಹಿಡಿದಿದ್ವು. ಹೀಗಿರುವಾಗ ಆಪರೇಷನ್ ಸಿಂಧೂರ ಚರ್ಚೆಗಾಗಿ 16 ಗಂಟೆಗಳನ್ನ ಮೀಸಲಿಡಲಾಯಿತು. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಚರ್ಚೆಗೆ ನಾಂದಿ ಹಾಡ್ತಿದ್ದಂತೆ ಅತ್ತ ಆಪರೇಷನ್ ಮಹಾದೇವ್ ಹೆಸರಲ್ಲಿ ತಾಂಡವ ಶುರುವಾಗಿತ್ತು. ನಮ್ಮ ಹೆಣ್ಣು ಮಕ್ಕಳ ಸಿಂಧೂರ ಅಳಿಸಿದವರ ಹೆಣ ಕೆಡವಲಾಯಿತು. ಪೆಹಲ್ಗಾಮ್ ಉಗ್ರರ ದಾಳಿಯ ಹಿಂದೆ ಇದ್ದ ಮೂವರು ಸೈತಾನ್ಗಳನ್ನ ಭಾರತೀಯ ಸೇನೆ ಹೊಡೆದುರುಳಿಸಿ ಬಿಟ್ಟಿತ್ತು. ಅದು ಜುಲೈ ಮೊದಲ ವಾರ. ಶ್ರೀನಗರದ ದಾಚಿಗಾಮ್ ಪ್ರದೇಶದಲ್ಲಿನ ಮಹದೇವ್ ಪರ್ವತದ ಲಿದ್ವಾಸ್ ಎಂಬ ಜಾಗದಲ್ಲಿ ಅಪರಿಚಿತರು ಓಡಾಡ್ತಿರುವ ಬಗ್ಗೆ ಸೇನೆಗೆ ಮಾಹಿತಿ ಸಿಕ್ತು. ಯಾರೋ ಕೆಲವರು ಇಲ್ಲಿ ಓಡಾಡ್ತಿದ್ದು, ಅವರು ನೋಡಿದ್ರೆ ಕಾಶ್ಮೀರಿಗಳ ತರ ಇಲ್ಲ, ಅವರನ್ನ ಭೇಟಿಯಾಗೋಕೆ ಬೇರೆ ಯಾರ್ಯಾರೋ ಬರ್ತಾರೆ ಅಂತ ಆ ಪ್ರದೇಶದ ಕುರಿಗಾಹಿಗಳು ಸೇನೆಗೆ ಮಾಹಿತಿ ನೀಡಿದರು. ಈ ಮಾಹಿತಿ ಸಿಕ್ತಿದ್ದಂತೆ ಸೇನೆ ಅಲರ್ಟ್ ಆಗೋಯ್ತು. ಈ ಇಡೀ ಜಾಗದ ಮೇಲೆ ಕಣ್ಣು ಮತ್ತು ಕಿವಿ ಇಟ್ಟುಕೊಂಡು ಭದ್ರತಾ ಪಡೆಗಳು ಕುಳಿತುಕೊಂಡವು. ಜಮ್ಮು ಕಾಶ್ಮೀರದ ಪೊಲೀಸರು, ಸಿಆರ್ಪಿಎಫ್ ಮತ್ತು ಸೇನಾ ಪಡೆಗಳು ಕಾರ್ಯಾಚರಣೆಗೆ ಅಣಿಯಾದವು. ಸುಮಾರು 14 ದಿನಗಳಲ್ಲಿ ಆ ಇಡೀ ಪ್ರದೇಶವನ್ನ ಸುತ್ತುವರಿಯಲಾಯಿತು. ಕೊನೆಗೆ ಜುಲೈ 28ರಂದು ಪೊಲೀಸರು, ಸಿಆರ್ಪಿಎಫ್ ಮತ್ತು ಸೇನಾಪಡೆಗಳು ಕಾರ್ಯಾಚರಣೆಗೆ ಮೂವರು ಸೈತಾನರ ಹೆಣ ಬಿದ್ವು. ಪೆಹಲ್ಗಾಮ್ ದಾಳಿಯ master mind Suleman Shah alias Musa Fauji ಕೂಡ ಪ್ರಾಣ ಬಿಟ್ಟ. ಈ ಸುಲೇಮಾನ್ ಶಾ ಲಷ್ಕರ್ ತೊಯ್ಬಾ ಸಂಘಟನೆಯ ಎ ಶ್ರೇಣಿಯ ಉಗ್ರನಾಗಿದ್ದ. ಅದರಲ್ಲಿ ಇನ್ನೊಬ್ಬ ಉಗ್ರ ಹಬೀಬ್ ತಹೀರ್ ಕೂಡ ಬಲಿಯಾಗಿದ್ದ. ಇದೇ ಹಬೀಬ್ ತಹೀರ್ ಉಗ್ರನ ಅಂತ್ಯಕ್ರಿಯೆಯಲ್ಲಿ ಪಾಕಿಸ್ತಾನ ಸೇನಾಧಿಕಾರಿಗಳು ಭಾಗಿಯಾಗಿದ್ದು ಇಡೀ ಜಗತ್ತಿನ ಮುಂದೆ ಮತ್ತೊಮ್ಮೆ ಪಾಕಿಸ್ತಾನ ಬೆತ್ತಲಾಗಿದೆ. ಈ ಹಿಂದೆ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯಲ್ಲಿ ಫಿನಿಶ್ ಆಗಿದ್ದ ಉಗ್ರರ ಅಂತ್ಯಕ್ರಿಯೆಯಲ್ಲೂ ಪಾಕಿಸ್ತಾನದ ಸೇನಾಧಿಕಾರಿಗಳು ಭಾಗಿಯಾದರು. ಆಗಲೂ ನಾಚಿಕೆ ಬಿಟ್ಟು ಪಾಕಿಸ್ತಾನ ನಾವು ಉಗ್ರರನ್ನ ಪೋಷಿಸೋ ಕೆಲಸವನ್ನ ಮಾಡ್ತಿಲ್ಲ ಅಂತ ಹೇಳ್ತು. ಪಾಕಿಸ್ತಾನದ ಈ ಕರಾಳ ಮುಖವಾಡವನ್ನ ಬಿಚ್ಚಿಡೋದಕ್ಕೆ ಅಂತಾನೆ ಭಾರತ ಸರ್ಕಾರ ವಿವಿಧ ಪಕ್ಷಗಳ ವಿವಿಧ ಸಂಸದರನ್ನ ಸೇರಿಸಿ ಒಂದೊಂದು ನಿಯೋಗವನ್ನ ಮಾಡಿ ಬೇರೆ ಬೇರೆ ದೇಶಗಳಿಗೆ ಕಳುಹಿಸಿಕೊಡ್ತು. ಪಾಕಿಸ್ತಾನದ ದುಷ್ಕೃತ್ಯ ಮತ್ತು ಅದು ಪೋಷಿಸುತ್ತಿರುವ ಭಯೋತ್ಪಾದಕತೆಯನ್ನ ಅಂತಾರಾಷ್ಟ್ರೀಯ ಸಮುದಾಯದ ಮುಂದಿಟ್ಟು ಭಾರತ ವಿಶ್ವಾಸ ಗಳಿಸುವುದಕ್ಕೆ ಮುಂದಾಯಿತು. ಸೇಮ್ ಇದನ್ನೇ ಕಾಪಿ ಮಾಡಿದ ಪಾಕಿಸ್ತಾನ ಬಿಲ್ಲಿ ರಾಣಿ ಬಿಲಾವಲ್ ಭುಟ್ಟೋನ ನೇತೃತ್ವದಲ್ಲಿ ವಿದೇಶಕ್ಕೆ ಕಳುಹಿಸಿತು. ಅಂತಾರಾಷ್ಟ್ರೀಯ ಮುಂದೆ ಏನೇ ಬಾಯಿ ಬಡ್ಕೊಂಡ್ರೂ ಪಾಕಿಸ್ತಾನ ಮಾತ್ರ ತಾನು ಮಾಡುವುದನ್ನ ಮಾತ್ರ ಬಿಡಲಿಲ್ಲ. ಭಾರತೀಯ ಸೇನೆಯ ಗುಂಡಿಗೆ ಪೆಹಲ್ಗಾಮ್ ದಾಳಿಕೋರರಲ್ಲಿ ಒಬ್ಬನಾದ ಉಗ್ರ ತಹೀರ್ ಹಬೀಬ್ ಅಲಿಯಾಸ್ ಅಫ್ಘಾನಿ ಸತ್ ಹೋದ. ಆತನ ಸಾವು ಖಚಿತವಾದ ಕಾರಣ ಆತನ ಕುಟುಂಬದವರು ಇಸ್ಲಾಂ ಸಂಪ್ರದಾಯದ ಜನಾಜಾ ಎ ಗೈಬ್ ಅಂದ್ರೆ ಮೃತದೇಹ ರಹಿತ ಅಂತ್ಯಕ್ರಿಯೆ ಮಾಡಿ ಪ್ರಾರ್ಥನೆಯನ್ನ ಸಲ್ಲಿಸಿದ್ದಾರೆ. ಈ ಜನಾಜಾ ಅಲ್ ಗೈಬ್ ಅಥವಾ ಸಲಾತ್ ಅಲ್ ಗೈಬ್ ಅಂದ್ರೆ ಮೃತ ವ್ಯಕ್ತಿ ಉಪಸ್ಥಿತಿಯಲ್ಲಿಲ್ಲದಿದ್ರೆ, ಸತ್ತವನ ದೇಹ ದೂರದ ಸ್ಥಳದಲ್ಲಿ ಅಥವಾ ಪತ್ತೆಯಾಗಲಿಲ್ಲ ಅಂದ್ರೆ ಅಂಥವರಿಗಾಗಿ ನಡೆಸುವ ಒಂದು ಸಾಂಕೇತಿಕ ಅಂತ್ಯಕ್ರಿಯೆ. ಈ ಅಂತ್ಯಕ್ರಿಯೆ ವೇಳೆ ಫತಿಹಾ ಅಂದ್ರೆ ಕುರಾನ್ನ ಮೊದಲ ಅಧ್ಯಾಯವನ್ನ ಪಠಿಸಿ ಮೃತನ ಆತ್ಮಕ್ಕೆ ಶಾಂತಿ ಕೋರಲಾಗತ್ತೆ. ಭೌತಿಕವಾಗಿ ಅಂತ್ಯಕ್ರಿಯೆ ಸಾಧ್ಯವಾಗದಿದ್ರೂ ಕೂಡ ಮುಸ್ಲಿಂ ಸಮುದಾಯದವರು ಮೃತರಿಗಾಗಿ ಪ್ರಾರ್ಥಿಸುವ ಮತ್ತು ಅವರ ಆಶೀರ್ವಾದವನ್ನ ಪಡೆಯುವ ಹಾಗೂ ತಮ್ಮ ಕರ್ತವ್ಯಗಳನ್ನು ಪೂರೈಸಲು ಈ ಜನಾಜಾ ಅಲ್ ಗೈಬ್ ಅನುವು ಮಾಡಿಕೊಡುತ್ತೆ. ಹೀಗಾಗಿ ಹಬೀಬ್ ತಹೀರ್ ಕುಟುಂಬದವರು ಈ ಜನಾಜಾ ಅಲ್ ಗೈಬ್ ಮೂಲಕ ಪ್ರಾರ್ಥನೆ ಸಲ್ಲಿಸಿದ್ದಾರೆ. ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿರುವ ರಾವಲ್ಕೋಟ್ ಕೈಗಲಾ ಗ್ರಾಮದಲ್ಲಿ ಈ ಸಾಂಕೇತಿಕ ಅಂತ್ಯಕ್ರಿಯೆ ನಡೆಸಲಾಗಿದೆ. ಕುಟುಂಬದವರು ಪ್ರಾರ್ಥನೆ ಸಲ್ಲಿಸುತ್ತಿದ್ದಾಗ ಲಷ್ಕರ್ ಕಮಾಂಡರ್ ರಿಜ್ವಾನ್ ಹನೀಫ್ ಸೇರಿದಂತೆ ಪಾಕಿಸ್ತಾನದ ಸೇನಾಧಿಕಾರಿಗಳು ಕೂಡ ಅಲ್ಲಿಗೆ ಆಗಮಿಸಿದ್ದಾರೆ.
ಆಗ ಹಬೀಬ್ ತಹೀರ್ ಕುಟುಂಬದವರು ತೀವ್ರ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಈ ವೇಳೆ ಘರ್ಷಣೆ ಕೂಡ ನಡೆದಿದೆ. ಹಬೀಬ್ ತಹೀರ್ ಸಾವಿಗೆ ನೀವೇ ಕಾರಣ ಅಂತ ಕುಟುಂಬದವರು ಸೇನಾಧಿಕಾರಿಗಳಿಗೆ ಕ್ಲಾಸ್ ತಗೊಂಡಿದ್ದಾರಂತೆ. ಬಳಿಕ ಭಯೋತ್ಪಾದಕರು ಸ್ಥಳೀಯರನ್ನ ತಮ್ಮಲ್ಲಿದ್ದ ಶಸ್ತ್ರಾಸ್ತ್ರಗಳಿಂದ ಬೆದರಿಸಿದ್ದಾರೆ. ಇವೇ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಈಗ ವೈರಲ್ ಆಗಿದೆ. ಅದು ಏನೇ ಆಗಲಿ, ಆದರೆ ಪಾಕ್ ಸೇನಾಧಿಕಾರಿಗಳು ಅಲ್ಲಿಗೆ ಹೋಗುವ ಮೂಲಕ ಪೆಹಲ್ಗಾಮ್ ದಾಳಿ ಹಿಂದೆ ಪಾಕಿಸ್ತಾನ ಇರೋದನ್ನ ಸಾಬೀತು ಮಾಡಿದ್ದಾರೆ. ಆದರೆ ಇದು ಪಾಕಿಸ್ತಾನ ಒಪ್ಪಿಕೊಳ್ಳುತ್ತಾ? ನಾಯಿ ಬಾಲ ಯಾವತ್ತಿದ್ರೂ ಡೊಂಕೆ. ಇನ್ನು ಇದರ ಮಧ್ಯೆ ಆಪರೇಷನ್ ಮಹದೇವ್ ಬೆನ್ನಲ್ಲೇ ಆಪರೇಷನ್ ಶಿವಶಕ್ತಿ ನಡೆದಿತ್ತು. ಈಗ ಆಪರೇಷನ್ ಅಖಲ್ ಕೂಡ ಶುರುವಾಗಿದ್ದು ಮತ್ತೆ ಉಗ್ರರ ಬೇಟೆ ಚುರುಕುಗೊಂಡಿದೆ. ಆರ್ಟಿಕಲ್ 370 ರದ್ದಾದ ಮೇಲೆ ಕಣಿವೆ ರಾಜ್ಯ ಶಾಂತವಾಗಿದೆ ಅಂತ ಅನಿಸ್ತಿತ್ತು. ಅಲ್ಲದೆ ಚುನಾವಣೆಗಳು ಕೂಡ ನಡೆದು ಓಮರ್ ಅಬ್ದುಲ್ಲಾ ಅಲ್ಲಿ ಸಿಎಂ ಕೂಡ ಆಗಿದ್ದಾರೆ. ಆದರೆ ಪರಿಸ್ಥಿತಿ ಮಾತ್ರ ಸುಧಾರಿಸಲಿಲ್ಲ. ಏಪ್ರಿಲ್ 22ರಂದು ಪೆಹಲ್ಗಾಮ್ ಕಣಿವೆಗೆ ನುಗ್ಗಿ ಬಂದಿದ್ದ ಉಗ್ರರು ಅಮಾಯಕರ ಜೀವ ತೆಗೆದರು. ಮುಸಲ್ಮಾನರು ಅಲ್ಲದವರನ್ನ ಹುಡುಕಿ ಹುಡುಕಿ ಕೊಲ್ಲಲಾಯಿತು. ಈಗ ಮತ್ತೆ ಇಂತಹ ಘಟನೆ ನಡೆಯಬಾರದು ಅಂತ ತುಂಬಾ ಮುನ್ನೆಚ್ಚರಿಕೆಗಳನ್ನ ತೆಗೆದುಕೊಳ್ಳಲಾಗ್ತಿದೆ. ಹೀಗಾಗಿಯೇ ಕಣಿವೆ ರಾಜ್ಯದಲ್ಲಿ ಆಪರೇಷನ್ ಆಲ್ ಔಟ್ ನಡೆಸಲಾಗ್ತಿದೆ. ಕೂಂಬಿಂಗ್ ಕಾರ್ಯಾಚರಣೆಯನ್ನ ಕೂಡ ಹೆಚ್ಚಿಸಲಾಗ್ತಿದೆ. ಅದರಲ್ಲೂ ಈಗ ಆಪರೇಷನ್ ಅಖಲ್ ಶುರು ಮಾಡಲಾಗಿದ್ದು, ಸೇನೆ, ರಾಷ್ಟ್ರೀಯ ರೈಫಲ್ಸ್, ಸಿಆರ್ಪಿಎಫ್ ಮತ್ತು ಜಮ್ಮು ಕಾಶ್ಮೀರದ ಪೊಲೀಸರು ಈ ಕಾರ್ಯಾಚರಣೆಯಲ್ಲಿ ಭಾಗಿಯಾಗ್ತಿದ್ದಾರೆ. ಆಗಸ್ಟ್ 1ನೇ ತಾರೀಖು ಕುಲ್ಗಾಮ್ ಜಿಲ್ಲೆಯ ಅಖಲ್ ಅರಣ್ಯ ಪ್ರದೇಶದಲ್ಲಿ ಈ ಆಪರೇಷನ್ ಆರಂಭಿಸಲಾಗಿದೆ. ಈವರೆಗೂ ಇಲ್ಲಿ ಮೂವರು ಉಗ್ರರನ್ನ ಹೊಡೆದು ಕೆಡವಲಾಗಿದ್ದು, ಒಬ್ಬ ಗಾಯಗೊಂಡಿದ್ದಾನೆ. ಇನ್ನು ಇಬ್ಬರು ಮೂವರು ಉಗ್ರರು ಈ ಅಖಲ್ ಕಾಡಲ್ಲಿ ಇದ್ದಾರೆ ಅನ್ನೋ ಮಾಹಿತಿ ಇದ್ದು, ಅವರನ್ನ ಆಲ್ಔಟ್ ಮಾಡೋವರೆಗೂ ಈ ಕಾರ್ಯಾಚರಣೆ ಮುಂದುವರಿಯಲಿದೆ. ಇದಿಷ್ಟು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಾಕಿಸ್ತಾನ ಮುಖವಾಡ ಕಳಚಿಕೊಂಡ ಮತ್ತು ಕಾಶ್ಮೀರದಲ್ಲಿ ಸೇನೆ ನಡೆಸುತ್ತಿರುವ ಕಾರ್ಯಾಚರಣೆಯ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.